ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು single phase temporary board ready ಮಾಡ್ತಿದ್ದು. ಹೊಸದಾಗಿ ಯಾರೆಲ್ಲ ಕೆಲಸ ಕಲಿತಾ ಇದ್ದೀರಾ ಅವ್ರಿಗೆ ಅನುಕೂಲ ಆಗಲಿ ಅಂತ ಹೊಸ ಹೊಸ ವಿಡಿಯೋ ಮಾಡ್ತಾ ಇರ್ತೀನಿ. ಇವತ್ತು ಟೆಂಪ್ರವರಿ ಬೋರ್ಡ್ ರೆಡಿ ಮಾಡ್ತಾ ಇರೋದ್ರಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ 15 ಆಂಪ್ ಸಾಕೆಟ್ದು ಒಂದು ಕಮಾಂಡ್ ಬಾಕ್ಸ್ ನೋಡಿದ್ದೀನಿ, ಒಂದು ಓಡ್ರ್ ಇದೆ, ಒಂದು DP ಇದೆ, ಒಂದು MCB ಇದೆ, ಒಂದು ಕಟೌಟ್ರ್ ಇದೆ, ಅದ್ರ ಜೊತೆ ಒಂದು ವುಡ್ ಬಾಕ್ಸ್ ಇದೆ, single phase meter board. ಇಷ್ಟು ಬೇಕು ಇದಕ್ಕೆ ಮೆಟೀರಿಯಲ್ಲು. ಇದನ್ನ ಹೆಂಗ್ ವೈರಿಂಗ್ ಮಾಡೋದು ಅಂತ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ, ಹಂಗೆ ನೋಡಿ. ಕಂಪ್ಲೀಟ್ ವೈರಿಂಗ್ ಎಲ್ಲ ಆಗಿದೆ. ಇದ್ರ ಯಾವ ತರ ವೈರಿಂಗ್ ಮಾಡ್ಕೊಂಡಿದ್ದೇನೆ ಅಂದ್ರೆ, ಇದು ಕಮಾಂಡ್ ಬಾಕ್ಸ್ ಬಂದು MCB control ಬರುತ್ತೆ, DPದು ಇಲ್ಲೇ ಕಂಟ್ರೋಲ್ ಬರುತ್ತೆ, ಇದ್ರ ಕಂಟ್ರೋಲ್ ಬಂದು ಕಟೌಟ್ ಅಲ್ಲಿ ಇರುತ್ತೆ, ಕಟೌಟ್ ಕಂಟ್ರೋಲ್ ಬಂದು ಮೀಟರಿಂದ ಇರುತ್ತೆ. ಸುಮಾರು ಜನ ಅದೇ ತರ ಮಾಡ್ತಾರೆ. ನಾವು ಇಲ್ಲಿ DP ಇದು ಆಲ್ಮೋಸ್ಟ್ ಆಲ್ ಕೆಲವೊಬ್ರು ಹಾಕೊಳ್ಳಲ್ಲ, DP ಹಾಕೊಳ್ಳೇಬೇಕು. ಯಾಕಂದ್ರೆ ಈ ಮೋಟರ್ ಆಗಿರ್ಬೋದು, ಮತ್ತೆ ಗ್ರೈಂಡರ್ ಆಗ್ಬೋದು, ವೆಲ್ಡಿಂಗ್ ಮಿಷಿನ್ಗಳು ಹಾಕೋ ಟೈಮಲ್ಲಿ ಇದನ್ನ ಯೂಸ್ ಮಾಡ್ಲಿ ಅಂತ ಹಾಕ್ತೀವಿ. ಕೆಲವೊಬ್ರು ಹಾಕಲ್ಲ, ಹಾಕ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಎಲ್ಲ 15 ಆಂಪ್ಸ್ಗೆ ಹಾಕ್ತಾರೆ. ಇದು ಹಾಕಿದ್ರು ಇದಕ್ಕೆ ಹಾಕ್ತಾರೆ ಸರ್, ಏನ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಇದನ್ನ ಹಾಕಿ ಬಿಟ್ಟಿರಿ, ಮಾಡೋರು ಮಾಡ್ತಾರೆ, ಮಾಡದೇ ಇರೋರು ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಈ ತರ ಮಾಡ್ಕೊಂಡಿದ್ದೀನಿ ವೈರಿಂಗ್ನ, ನೋಡ್ಬೋದು. ಬ್ಯಾಕ್ ಸೈಡ್ ಈ ತರ ಇದೆ ವೈರಿಂಗು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿದಿರ ಫಾಲೋ ಮಾಡಿ. ಜೈ ಎಲೆಕ್ಟ್ರಿಕಲ್.